R C B fan. So ಈಗ ನಾಳೆ ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ಇರೋ ಇದರಲ್ಲಿ ಮ್ಯಾಚಲ್ಲಿ R C B hundred percent cup ಗೆಲ್ಲೇ ಗೆಲ್ಲುತ್ತೆ. ಕಪ್ ಗೆಲ್ತಂದ್ರೆ ನಾನು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಕೇಳ್ಕೊಳ್ಳೋದೊಂದೇ, ಎವ್ರಿ ಇಯರ್ ಈ ದಿನಾನ ಗೌರ್ಮೆಂಟ್ ಹಾಲಿಡೇ ಆಗಿ ಸೆಲೆಬ್ರೇಷನ್ ಮಾಡಬೇಕು ಅನ್ಕೊಂಡ್ ಅನ್ಕೊಂಡಿದೀವಿ ಕರ್ನಾಟಕ ಜನತೆ. ಸೊ ಗೌರ್ಮೆಂಟ್ ಹಾಲಿಡೇನ ಶಾಂಕ್ಷನ್ ಮಾಡ್ಬೇಕಂತ ಕೇಳ್ಕೊತೀವಿ ಅಷ್ಟೇ.
ಜೈ ಆರ್ ಸಿ
ಜೈ ಆರ್ ಸಿ ಬಿ! ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿ ಗೆದ್ಬಿಟ್ರೆ ಸಿ ಎಂ ಮನೆ ಹತ್ರ ಹೋಗ್ಬಿಟ್ಟು ಕಾಲ್ ಬಿದ್ಬಿಡ್ತೀನಿ ಅವ್ರಿಗೆ, ಸಿ ಎಂ ಅವ್ರಿಗೆ.
ಯಾಕೆ?
ಈ ಸಲ ಕಪ್ ನಮ್ದು ಅಂದ್ಬಿಟ್ಟು. ತುಮ್ ಆ
ಎಷ್ಟು ಖುಷಿ ಇದೆ ನಿಮ್ಗೆ ಆರ್ ಸಿ ಬಿ ಮತ್ತೆ ಪಂಜಾಬ್ ಫೈನಲ್ಸ್ ಹೋಗಿರೋದು?
ಅರ್ಥ ಆಗಿಲ್ಲ.
ಆರ್ ಸಿ ಬಿ ಮತ್ತೆ ಪಂಜಾಬ್ ಫೈನಲ್ಸ್ ಹೋಗಿದ್ದು ಎಷ್ಟು ಖುಷಿ ಇದೆ ನಿಮಗೆ ಅಂತ?
ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಮೇಡಮ್. ಇನ್ವೆಸ್ಟ್ ಮಾಡಿದ್ದೀನಿ ಅದರಲ್ಲಿ. ನಂಗೆ ತುಂಬಾ ಅಂದ್ರೆ ತುಂಬಾ ಆರ್ ಸಿ ಬಿನೇ ಇಷ್ಟ ಹೇಳ್ಬೇಕಂದ್ರೆ ಅಷ್ಟೇ.
ನಾಳೆ ಪಕ್ಕ ವಿನ್ ಆಗುತ್ತಾ?
ಪಕ್ಕ ವಿನ್ ಆಗ್ಲೇ ಆಗ್ಲೇಬೇಕು, ಆಗ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಆಗ್ಲೇಬೇಕು.
ನಿಮ್ದು ಯಾರು ಫೇವ್ರೇಟ್?
ಹಾಗೆ ಆಗ್ತಾರೆ. ನಮ್ದು ಆರ್ ಸಿ ಬಿನೇ ಫೇವ್ರೇಟ್ ನಮ್ದು.
ಆರ್ ಸಿ ಬಿ ಯಾರು ಫೇವ್ರೇಟ್?
ನಮ್ದು ಜೈ ವಿರಾಟ್. ನಮ್ ಬಾಸ್ ಇಲ್ವಾ? ಇನ್ಯಾರು ಅವ್ರು? ಇನ್ಯಾರು ಬೇಕು ನಮ್ಗೆ? ಹಾ, ಪಕ್ಕ ವಿನ್ ಆಗ್ಲೇಬೇಕು.
Okay, thank you. ನಾಳೆ ಪಕ್ಕ ವಿನ್ ಆಗುತ್ತೆ.
ಏನಂತೆ ಬ್ರೋ?
ಆಗುತ್ತೆ, ಆಗುತ್ತೆ.
ಹಾಗೆ ಆಗುತ್ತೆ.
ಜೈ ಆರ್ ಸಿ ಬಿ.
ಜೈ R C B.
ಮಾತಾಡ್.